Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಫ್ಯಾಕ್ಟ್ಸ್ ನಿಮಗೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಫ್ಯಾಕ್ಟ್ ನಂಬರ್ 1, ಗೀಥ್ರೋನ್. ಈ ಪ್ರದೇಶ ನೆದರ್ಲ್ಯಾಂಡ್ನಲ್ಲಿ ಇದೆ. ಈ ಊರಿನಲ್ಲಿ ಬೇರೆ ದೇಶಗಳಂತೆ ಬಸ್ಸು, ಕಾರು, ಬೈಕ್ ಓಡಾಡಲು ರಸ್ತೆಗಳು ಇರುವುದಿಲ್ಲ. ಬದಲಾಗಿ ದೋಣಿಗಳು ಇರುತ್ತವೆ. ಬಸ್ಸು, ಕಾರು ಓಡಾಡಲು ಹೇಗೆ ರಸ್ತೆ ಇರುತ್ತೋ ಅದೇ ರೀತಿಯಲ್ಲಿ ಪ್ರತಿ ಮನೆಯ ಅಂಗಳಕ್ಕೆ ಇಳಿದು ಹೋಗಲು ರಸ್ತೆಯ ರೀತಿ ನೀರಿನ ಕಾಲುವೆಗಳು ಇರುತ್ತೆ. ಇಲ್ಲಿಯವರು ಏನಾದರೂ ತಮ್ಮ ಮನೆಗಳಿಗೆ ಹೋಗಬೇಕೆಂದರೆ ದೋಣಿಯ ಮೂಲಕವೇ ಹೋಗಬೇಕು. ಹಾಗೆ ಇಲ್ಲಿನ ಊರು ಹಚ್ಚ ಹಸಿರಾಗಿ ಉತ್ತಮ ಗಾರ್ಡನ್ಗಳನ್ನು ಹೊಂದಿದೆ. ಹಾಗೆ ಇಲ್ಲಿನ ಪ್ರತಿ ಮನೆಗಳು ಸುಂದರವಾಗಿ ಇರುತ್ತದೆ. ಹಾಗಾಗಿ ಇದನ್ನ ಭೂಲೋಕದ ಸ್ವರ್ಗ ಎನ್ನುತ್ತಾರೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಅಂದ್ರೆ, ಇಲ್ಲಿ 2G ಅಂತೆ ಬಸ್ಸು, ಕಾರು, ಬೈಕ್ ಇವುಗಳ ಸದ್ದಿಲ್ಲದೆ ಪ್ರಶಾಂತವಾಗಿ ಇರುತ್ತದೆ. ಫ್ಯಾಕ್ಟ್ ನಂಬರ್ 2, ಮಳೆಯ ಅಳತೆ. ಮಳೆಯನ್ನ ಹೇಗೆ ಅಳತೆ ಮಾಡ್ತಾರೆ ಗೊತ್ತೇ ಸ್ನೇಹಿತರೆ? ಮಳೆಯನ್ನ ಅಳತೆ ಮಾಡುವ ಸಂದರ್ಭದಲ್ಲಿ ಮಿಲಿಮೀಟರ್ನಲ್ಲಿ ಅಳತೆ ಮಾಡ್ತಾರೆ. ಈಗ 120 ಮಿಲಿಮೀಟರ್ ಮಳೆಯಾಗಿದೆ, 180 ಮಿಲಿಮೀಟರ್ ಮಳೆಯಾಗಿದೆ ಎಂದು ಹವಾಮಾನ ವರದಿ ಹೇಳ್ತಾ ಇರ್ತೀವಿ ಅಥವಾ ಕೇಳ್ತಾ ಇರ್ತೀವಿ. ಈ ಮಿಲಿಮೀಟರ್ ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ಇರುತ್ತೆ ಅನ್ನೋದೇ ಕನ್ಫ್ಯೂಷನ್. ಆದ್ರೆ ಈ ಲೆಕ್ಕಾಚಾರವನ್ನ ಹೇಗೆ ಮಾಡ್ತಾರೆ ಗೊತ್ತಾ? ಇದರ ಬಗ್ಗೆ ಯಾವತ್ತಾದ್ರೂ ಯೋಚಿಸಿದ್ದೀರಾ? ಮಳೆಯನ್ನ ಅಳತೆ ಮಾಡಲು ರೈನ್ ಗೇಜ್ ಎನ್ನುವ ಸಾಧನವನ್ನ ಬಳಸ್ತಾರೆ. ಇದು 8 ಇಂಚು ಉದ್ದ ಇರುತ್ತೆ. ಈ ಉಪಕರಣವನ್ನ ಮಳೆ ಬಂದಾಗ ತೆರೆದು ಆಕಾಶಕ್ಕೆ ಮುಖ ಮಾಡಿ ಇಡ್ತಾರೆ. ಆಗ ಮಳೆಯ ನೀರು ಇದರೊಳಗೆ ತುಂಬಿಕೊಳ್ಳುತ್ತೆ. ಒಂದು ದಿನದ 24 ಗಂಟೆಯಲ್ಲಿ ಎಷ್ಟು ಮಳೆಯಾಗಿದೆ ಎನ್ನುವ ಅಳತೆಯನ್ನ ಅದರೊಳಗೆ ತುಂಬಿರುವ ನೀರಿನ ಮೂಲಕ ಕಂಡುಹಿಡಿತಾರೆ. ಈಗ ಉದಾಹರಣೆಗೆ 1 ಮಿಲಿಮೀಟರ್ ನೀರು ತುಂಬಿಕೊಂಡಿದ್ದರೆ 1 ಮಿಲಿಮೀಟರ್ ಮಳೆಯಾಗಿದೆ ಅಂತ ಅರ್ಥ. 1 ಸ್ಕ್ವೇರ್ ಮೀಟರ್ ಜಾಗದಲ್ಲಿ 1 ಲೀಟರ್ನಷ್ಟು ನೀರು ಬಿದ್ದಿದೆ ಅಂತ ಅರ್ಥ. ಹಾಗೆ 200 ಮಿಲಿಮೀಟರ್ ಇದ್ದರೆ 1 ಸ್ಕ್ವೇರ್ ಫೀಟ್ ಜಾಗದಲ್ಲಿ 200 ಲೀಟರ್ ನೀರು ಬಿದ್ದಿದೆ ಎಂದರ್ಥ. ಈ ರೀತಿ ಮಳೆಯ ನೀರನ್ನ ಅಳತೆ ಮಾಡ್ತಾರೆ. Fact number 3, Titan building. ಈ ಚಿತ್ರದಲ್ಲಿರುವ ಬಿಲ್ಡಿಂಗ್ ಯಾವುದು ಬೇರೆ ದೇಶದ್ದು ಅಲ್ಲ. ಇದು ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ಇರುವ ಒಂದು ಪ್ರಕೃತಿಯ ಸೊಬಗನ್ನ ಸೂಚಿಸುವ ಒಂದು ಕಟ್ಟಡ. ಇದು ಟೈಟಾನ್ನ ಒಂದು ಕಾರ್ಪೊರೇಟ್ ಆಫೀಸ್. ಇದು ಇರೋದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಈ ಕಟ್ಟಡದ ಸುತ್ತ ಒಂದು ಕೆರೆಯ ರೀತಿ ನಿರ್ಮಾಣ ಮಾಡಿದ್ದಾರೆ. ಈ ಕೆರೆಯಲ್ಲಿ ಬರೀ ಮೀನುಗಳೇ ತುಂಬಿವೆ. ಹಾಗೆ ಇಲ್ಲಿನ ಫ್ಲೋರ್ಗಳಲ್ಲೂ ಕೂಡ ಟೆರಸ್ ಗಾರ್ಡನ್ಗಳು ಇವೆ. ಹಾಗೆ ಮರಗಳು ಇವೆ. ಹಾಗೆ ಆಫೀಸ್ ಒಳಗಡೆ ದೊಡ್ಡ ದೊಡ್ಡ ಫ್ಯಾನ್ಗಳು ಇವೆ. ಆದರೆ ಯಾವುದೇ ಎಸಿಗಳಿಲ್ಲ. ಇಲ್ಲಿನ ಕಟ್ಟಡ ಸುತ್ತ ಪ್ರಕೃತಿಯ ಸೊಬಗು, ಮರಗಿಡ, ಹಚ್ಚ ಹಸಿರು ಇರುವುದರಿಂದ ತಂಪಾದ ಗಾಳಿ ಬೀಸುತ್ತದೆ. ಹಾಗೆ ಈ ಕಟ್ಟಡದ ಟೆರಸ್ನಲ್ಲಿ ಒಂದು ಗಾರ್ಡನ್ ರೀತಿ ಇದೆ. ಇದು ಲಂಚ್ ಬ್ರೇಕ್ಗೆ ಬೆಸ್ಟ್ ಪ್ಲೇಸ್. ಈ ಗಾರ್ಡನ್ ಬಿಸಿ ವಾತಾವರಣದ ಉಷ್ಣತೆ ಹೀರಿಕೊಂಡು ಅಲ್ಲಿನ ಜಾಗವನ್ನ ತಂಪಾಗಿರಿಸುತ್ತೆ. ಇದು ನ್ಯಾಚುರಲ್ ಇನ್ಸುಲೇಟರ್ ಆಗಿ ಕೆಲಸ ಮಾಡುತ್ತೆ. ಇದೆಲ್ಲ ಕೂಡ ಸುತ್ತಲೂ ಆಫೀಸ್ ಅನ್ನ ದಿನವಿಡೀ ಕೂಲಾಗಿ ಇರಿಸುತ್ತೆ. ಈಗ ಇಂಥದ್ದೊಂದು ಕಟ್ಟಡ ಪ್ರಕೃತಿಯ ಮೈಮನ ಸೆಳೆದಿದೆ.
Fact number 4, Singapore clean city. Friends, Singapore ಎಲ್ಲ ಸಿಟಿಗಳಂತೆ ಅಲ್ಲ. ಇಲ್ಲಿ ಅದೆಷ್ಟು ನೀಟಾಗಿ ಇರುತ್ತೆ ಗೊತ್ತಾ? ಒಂದೊಂದು ಕಸ ಕೂಡ ಇರೋದಿಲ್ಲ. ಇಲ್ಲಿ ಪ್ರತಿದಿನ 250ಕ್ಕೂ ಹೆಚ್ಚು ಟ್ರಕ್ಗಳು ಎಲ್ಲ ಗಾರ್ಬೇಜ್ ಮತ್ತು ವೇಸ್ಟ್ ಅನ್ನ ಬಂಕರ್ಗೆ ಹಾಕ್ತವೆ. ಹಾಗೆ ಈ ದೇಶದ ಮೂಲೆ ಮೂಲೆಯಲ್ಲೂ 4 ಬಗೆ ವೇಸ್ಟ್ ಸುಡುವ ವೇಸ್ಟ್ ಇನ್ಸುಲೇಟರ್ ಇದೆ. ಇದು ವಾರದ 7 ದಿನ, ದಿನದ 24 ಗಂಟೆ, ವರ್ಷದ 365 ದಿನ ಆ ವೇಸ್ಟ್ ಅನ್ನು ಸುಡುವ ಕೆಲಸ ಮಾಡ್ತಾ ಇರುತ್ತೆ. ಹಾಗೆ ಕಸ ಸುಡುವ ಬೆಂಕಿಯ ಹೀಟ್ ಮೂಲಕ ಎಲೆಕ್ಟ್ರಿಸಿಟಿ ಉತ್ಪಾದನೆ ಮಾಡ್ತಾರೆ. ಈ ಎಲೆಕ್ಟ್ರಿಸಿಟಿ ಮೂಲಕ ಸಿಂಗಾಪುರದ ಹಲವು ಮನೆಗಳಿಗೆ ಎಲೆಕ್ಟ್ರಿಸಿಟಿ ಪೂರೈಕೆ ಆಗುತ್ತೆ. ಹಾಗೆ ಅಲ್ಲಿ ಕಸ ಸುಟ್ಟಂತ ಸಮಯದಲ್ಲಿ ಬಂದಂತ ಕಾರ್ಬನ್ ಹೊಗೆ ಅತ್ಯಂತ ಪ್ಯೂರಿಫೈರ್ ಆಗಿ ಹೊರ ಹೋಗುತ್ತೆ. ಹಾಗೆ ಕಸ ಸುಟ್ಟ ಬೂದಿಯನ್ನ ನ್ಯೂ ಸ್ಯಾಂಡ್ ಅಂತ ಕರೀತಾರೆ. ಇದನ್ನ ಮಾನವ ನಿರ್ಮಿತ ಐಲ್ಯಾಂಡ್ಗಳ ನಿರ್ಮಾಣಕ್ಕೆ ಬಳಸ್ತಾರೆ. ಈ ತಂತ್ರಜ್ಞಾನ ಸಿಂಗಾಪುರದಂತೆ ನಮ್ಮ ಭಾರತದಲ್ಲೂ ಇದ್ರೆ ಹೇಗೆ ಇರುತ್ತೆ ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ. Fact number 5, KM Mammen Mappillai. ಸ್ನೇಹಿತರೆ, ಬಲೂನ್ ಮಾರುತ್ತಿದ್ದ ಒಬ್ಬ ವ್ಯಕ್ತಿ 23,000 ಕೋಟಿ ಕಂಪನಿಯನ್ನ ಮಾಡ್ತಾರೆ ಅಂದ್ರೆ ನಂಬ್ತೀರಾ? ಹೌದು, ಇವರ ಹೆಸರು KM Mammen Mappillai. ಇವರು ಮದ್ರಾಸ್ ರಸ್ತೆಯಲ್ಲಿ ಬಲೂನ್ ಮಾರುತ್ತಿದ್ದ ಒಬ್ಬ ವ್ಯಕ್ತಿ. ತಮ್ಮ 24ನೇ ವಯಸ್ಸಿನಲ್ಲಿ ಮದ್ರಾಸ್ ರಸ್ತೆಯಲ್ಲಿ ಬಲೂನ್ ಮಾರ್ತಾ ಇರ್ತಾರೆ. ಆಗ ಇವರಿಗೆ ಒಂದು ಐಡಿಯಾ ಬರುತ್ತೆ, ಅದೇ ಥ್ರೆಡ್ ರಬ್ಬರ್ ಸಪ್ಲೈ ಮಾಡುವ ಒಂದು ಕಂಪನಿ ಮಾಡುವ ಐಡಿಯಾ. ಅಂದಿನಿಂದ ತನ್ನ ಎಲ್ಲ ಸೇವಿಂಗ್ಸ್ ಅನ್ನ ರಬ್ಬರ್ ಥ್ರೆಡಿಂಗ್ ಬಿಸ್ನೆಸ್ಗೆ ಹಾಕ್ತಾರೆ. ಕೇವಲ 5 ವರ್ಷದಲ್ಲೇ 50%ನಷ್ಟು ತಮ್ಮ ಮಾರ್ಕೆಟ್ ಅನ್ನ ವಿಸ್ತರಿಸ್ತಾರೆ. ಹಾಗೆ ಇವರು ಇಷ್ಟಕ್ಕೆ ನಿಲ್ಲೋದಿಲ್ಲ, ಒಂದು ಟೈರ್ ಮ್ಯಾನುಫ್ಯಾಕ್ಚರ್ ಮಾಡುವ ಒಂದು ದೊಡ್ಡ ಆಲೋಚನೆ ಮಾಡ್ತಾರೆ. ಆಗ ಒಂದು ದೊಡ್ಡ ಕಂಪನಿ ಜೊತೆ ಕೈ ಜೋಡಿಸ್ತಾರೆ. ಇದ ನಂತರ ಇವರು ಸಚಿನ್ ಮತ್ತು ಲಾರಾ ಇವರ ಬ್ಯಾಟ್ನಲ್ಲಿ ತಮ್ಮ ಕಂಪನಿಯ ಸ್ಟಿಕ್ಕರ್ ಅನ್ನ ಹಾಕ್ತಾರೆ. ಇಲ್ಲಿಂದ ಅವರ ಕಂಪನಿಯ ಬೆಳವಣಿಗೆಯ ವೇಗ ಮತ್ತಷ್ಟು ಹೆಚ್ಚಾಗುತ್ತೆ. ಆ ಕಂಪನಿಯ ಹೆಸರು MRF. MRF ಅಂದ್ರೆ ಮದ್ರಾಸ್ ರಬ್ಬರ್ ಫ್ಯಾಕ್ಟರಿ. ಹೀಗೆ ತಮ್ಮ ವಿಭಿನ್ನ ಸ್ಟ್ರಾಟಜಿ ಮೂಲಕ ದೊಡ್ಡ ಕಂಪನಿಯನ್ನ ಕಟ್ಟಿದರು. ಓಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಯಾವ ಫ್ಯಾಕ್ಟ್ ಇಷ್ಟ ಆಯಿತು ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching video.